ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದರಿ? ಎಲ್ಲರೂ ಆರಾಮಿದೆ ಅಂತ ಅನ್ಕೊಂತೀನಿ. ನಾವು ಆರಾಮಿದ್ದೀವಿ, ಮಸ್ತ್ ಅದೀವಿ. ಇವತ್ತು ಬೆಳಿಗ್ಗೆ ಟೈಮ್ ಆಗೈತ್ರಿ, ಒಂಬತ್ತುವರೆ ಆಗೈತಿ. ಹೊರಗಡೆ ನೋಡ್ರೆ ವಾತಾವರಣ ಹೆಂಗೈತಿ, ಈಗ ಏಳು ಗಂಟೆ, ಆರೂವರೆ ಏಳು ಗಂಟೆ ಆದಂಗೆ ಐತಿ. ಅಷ್ಟು ಮಾಡೈತಿ, ಒಂದು ಸ್ವಲ್ಪ ಬಿಸಿಲು ಮುಖನ ಇಲ್ಲ, ಒಂಬತ್ತುವರೆ ಐತಿ. ಈಗ ಲಾಗ್ ಸ್ಟಾರ್ಟ್ ಮಾಡಿ ನಾನು. ಇನ್ನು ಸ್ವಲ್ಪ ಈ ಥರ ಮಳೆಗಾಲ ಇದ್ರೆ, ಚಳಿಗಾಲ ಮಳೆಗಾಲ ಇದ್ದರೆ ಚಹಾ ಜಾಸ್ತಿ ನಾವು ಕುಡಿಯೋದು. ಸ್ವಲ್ಪ ಒಂದು ಒಂದು ಕಪ್ಪು ಇಲ್ಲ, ಫುಲ್ ಅರ್ಧ ಕಪ್ ಐತಿ ಅಷ್ಟು ಚಹಾ ಮಾಡ್ಕೊಂಡೆ ನಂಗೆ ಅಷ್ಟು. ಅವ್ನ್ಗೆ ತನಗೆ ಕೊಟ್ಟಿಲ್ಲ, ಹಂಗೆ ಕುಡ್ಕೊಂಡು ಲಾಗ್ ಸ್ಟಾರ್ಟ್ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಕ್ಯಾಮ್ರಾ ಆನ್ ಮಾಡಿದೆ. ಈಗ ಬಟ್ಟೆ ಅವ್ರು ಹೋಲು ರೀ, ಹಂಗೆ ದಿನ ಇಷ್ಟೊತ್ತಿಗೆ ತೊಳೆದಾಕ್ತೀನಿ. ಈಗ ಇದು ಚಹಾ ಕುಡ್ತೀನ, ಮೊದಲು ಬಟ್ಟೆ ತೊಳೆದಾಕ್ತೀನಿ. ಮನ್ವಿತ್ಗೆ ಸ್ಕೂಲ್ ಕಳಿಸಿದೆ. ಅವ್ನ್ಗೆ ಇವತ್ತು ರವಾ ಪಡ್ಡು ಮಾಡಿದ್ರಿ, ಅದನ್ನ ತಿನ್ನಿಸಿ ಅದನ್ನ ಬಾಕ್ಸ್ ಕಳಿಸಿದೆ. ಅವ್ನಿಗೆ ಪಡ್ಡು ಅಂದ್ರೆ ಭಾಳ ಇಷ್ಟ, ಬಾಕ್ಸಿಗೆ ಅದನ್ನ ಒಯ್ತಾನೆ. ಅದಕ್ಕೆ ಚಟ್ನಿ ಸತಿ ಒಯ್ಯಲ್ಲ ಹುಡುಗ. ಹಂಗಾಗಿ ಇವತ್ತು ಏನು ಸಪ್ಪಂಗೆ ಕಳ್ಸೋದು ಅಂತೇಳಿ ಸ್ವಲ್ಪ ಮನೆಗಿರೋ ತರಕಾರಿ ಎಲ್ಲ ಉಳ್ಳಾಗಡ್ಡಿ ಅದೆಲ್ಲ ಹೆಚ್ಚಾಕಿ ಮಸಾಲೆ ಪಡ್ಡು ಅಂತಲ್ರಿ, ಆ ಥರ ಮಾಡಿ ಕಟ್ಟೀನಿ ಅಷ್ಟೇ. ಬೆಳಗ್ಗೆಯಿಂದ ಲಾಗ್ ಚಾಲು ಮಾಡೋಕೆ ಬ್ಯುಸಿ ಇರ್ತೀನಿ ಅಲ್ರಿ, ಅವ್ನಿಗೆ ಬೇಗ ಕಳ್ಸೋದಿರ್ತೈತಿ, ಹಾಗಾಗಿ ಮಾಡಲಿಲ್ಲ. ಬರ್ರಿ, ಇವತ್ತಿನ ದಿನ ಏನೇನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ ನೋಡಿ ಚಾನಲ್ ಸೌಂಡ್ ಸೌಂಡ್ ರೀ ಇಲ್ಲ ಮನೆ ಮುಂದೆ. ಹೊಸ ನೋಡಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಮತ್ತೆ ಇದೊಂದು ಬರ್ತದೆ ನೋಡ್ರಿ ಈಗ ನಡ ಅಂತ. ತನು ತಂಡಿ ತಂಡಿ ಐತಿ ನೋಡು.
ಮಸ್ತ್
ನಂಗೆ ಈ ಥರ ಮಾಡಿತ್ತಂದ್ರೆ ಇಲ್ಲಿ ಹೊರಗಡೆ ಇರೋಕೆ ಜಾಸ್ತಿ ಇಷ್ಟ. ಹೊರಗಡೆ ನೋಡ್ಕೋತಾ ಇಲ್ಲೇ ಚಹಾ ಕುಡಿಯೋದು, ಏನಾದರೂ ಇಲ್ಲೇ ಬ ಜಾಸ್ತಿ ಮಾಡೋದು ನಾನು ಕುಂದಿರೋದು. ಆದರೆ ಈಗ ಕುಂದ್ರಷ್ಟು ಟೈಮ್ ಇಲ್ಲ, ಕೆಲಸ ಮಾಡ್ಕೊತೀನಿ. ಬೇಗ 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 ಕೆಲಸ ಮಾಡ್ಕೊಂಡೇನ್ರಿ. ಯಾಕಂದ್ರೆ ಇವತ್ತು ಇದು ಅಡುಗೆ ಪ್ಲ್ಯಾನ್ ಏನಿಲ್ಲ ರೀ, ಸ್ವಲ್ಪ ಏನು ಮಾಡೋದು, ಎಲ್ಲ ಥರ ಇವನ್ ತರ್ಸೀನಿ ರೀ, ಹಿಟ್ಟನ್ನೆಲ್ಲ ಬೇರೆ ಬೇರೆ ಮಾಡಕ್ಕೆ. ಹಾಯ್, ಈ ಹುಡುಗ ಇವತ್ತು ನಾಷ್ಟ ಮಾಡಿಲ್ರಿ ಇನ್ನೂ. ಹ್ಞೂ ಒಲ್ಲೆ ಅಂತೈತಿ, ಬರೀ ಸ್ವಲ್ಪ ಹಾಲು ಕುಡಿದು ನಿಂತೈತ್ರಿ.
ಮಮ್ಮಿ
ನಾಷ್ಟ ಮಾಡೋದು ಒಲ್ಲೆ ಅಂತೈತಿ. ಏನೇ ಆಮೇಲೆ ಸ್ನೇಹಿತರೆ, ನಾನು ನಿನ್ನೆ ಲಾಗ್ನಾಗ ಹೇಳಿದ್ದೆ ಅಡ್ರೆಸ್ ತೋರಿಸ್ತೀನಿ, ಫಸ್ಟಿಗೆ ತೋರಿಸ್ತೀನಿ ಅಂತ ಹೇಳಿದ್ದೆ, ತೋರಿಸ್ತೀನಿ ರೀ. ಚಹಾ ಕುಡಿದು ಇಲ್ಲೇ ಐತಿ. ಏನಪ್ಪ ಅಂದರೆ ಇದು ಈ ಡ್ರೆಸ್ ಎಷ್ಟು ಚಂದ ಅಂದ್ರೆ ಚಂದ ಐತೆ, ನಂಗೆ ಕಲರ್ ಇಷ್ಟ ಐತಿ, ಆಮೇಲೆ ಕ್ವಾಲಿಟಿನೂ ಚಲೋ ಐತಿ.
ಮಮ್ಮಿ, ಒಂದು ಒಂದು ನಂಬರ್ ಇಲ್ಲ ತಂಪಸ್ ಬಂತಲ್ಲ, ಅದು ತೋರ್ಸ.
ಓಪ ಅದು ರಿಟರ್ನ್ ಮಾಡಿದೆ ಪಾಪ.
ಅವ ಬಲಿತ
ಬ್ಯಾಡ ಅಂತೇಳಿ ರಿಟರ್ನ್ ಮಾಡ್ದೆ. ಮನು ಅಣ್ಣಗೆ ಮೊನ್ನೆ ಒಂದು ತಂದಿದ್ವಲ್ಲ, ಅದಕ್ಕೆ ಬೇಡ ಅಂತ ಕೊಟ್ಟ ವಾಪಸ್ಸು. ಅವ್ರ ಪಪ್ಪ ನಂಗೆ ಗೊತ್ತಿಲ್ಲ, ನಾ ಅವರೊಂದು ಕಂಪಾಸ್ ಆರ್ಡರ್ ಮಾಡಿದ್ರಿ, ನಾನೊಂದು ಆರ್ಡರ್ ಮಾಡಿದ್ದೆ. ನಾನು ಮಾಡಿದ್ದು ಬಂದಿತ್ತು ಅನ್ಕೊಟ್ಟಿನಿ ಈಗ.
ಮಮ್ಮಿ ಮಮ್ಮಿ
ಹ್ಞೂ
ಏ ತಂ ಪಿಂಕ್ ತಂಪಸಿ ಬಟನ್ ಸೀತ ಒಂಟಂತಿ ಇಂದತ್ತೆ ಒತ್ತಿ ಎಲ್ಲ ಬಟನ್ನು ಹಲೋ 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 ಅಂತೆ.
ಬಾ. ಹ್ಞೂ ಹ್ಞೂ ಅಂತೈತಿ ಹೌದು. ಅದ್ರಾಗ ಕ್ಯಾಲ್ಕುಲೇಟರ್ ಐತ್ರಿ, ಅವ್ರ ಪಪ್ಪ ಆರ್ಡರ್ ಮಾಡಿದ್ದು ಕಂಪಾಸ್ನಾಗ. ಕಂಪಾಸ್ ಮೇಲೆ ಕ್ಯಾಲ್ಕುಲೇಟರ್ ಇರ್ತೈತೆ, ಗಂಚ್ ಚಂದ ಇತ್ತು ಅದು. ಅದು ಸುಮ್ಮನೆ ಎರಡು ಮೂರು ತೊಗೊಂಡು ಏನು ಮಾಡೋದು, ಅವ್ನ್ಗೆ ಕ ಅವ್ನ್ಗೆ ಗೊತ್ತು ಮಾಡಿದ್ರೆ ದಿನ ಒಂದಾದ್ಮೇಲೆ ಒಮ್ಮೆ ಅದು ಒಮ್ಮೆ ಅದು ಅಂತ ಒಯ್ದು ಬೇಗ ಹಾಳು ಮಾಡ್ಕೊಂಬಂದ್ಬಿಡ್ತಾನೆ. ಹಾಗಾಗಿ ಬೇಡ ಅಂತ ರಿಟರ್ನ್ ಮಾಡಿಸಿದೆ. ಹ್ಞೂ ನಿಲ್ಸಮ್ಮ ಅದನ್ನ. ಸ್ನೇಹಿತರೆ, ಈಗ ನೋಡ್ರಿ, ಒಂದು ಎಲ್ಲ ಥರ ವೆಜಿಟೇಬಲ್ ಇತ್ತು ಮನೆಯೊಳಗೆ, ತರಕಾರಿ ಅದಿಷ್ಟನ್ನ ಹಾಕಿ ವೆಜಿಟೇಬಲ್ ಬಾತ್ ಥರ ಮಾಡಾಕತ್ತೀನಿ. ಯಜಮಾನ್ರಿಗೆ ಈ ಥರ ಭಾಳ ಇಷ್ಟ ಆಗತ್ತೆ, ಎಲ್ಲ ತರಕಾರಿ ಹಾಕಿ ಏನಾದರೂ ಈ ಥರ ರೈಸ್ ಐಟಮ್ ಮಾಡಿದ್ರೆ. ಹಾಗಾಗಿ ಇವತ್ತು ಇದನ್ನೇ ಮಾಡಾಕತ್ತೀನಿ. ತನು ಮಲ್ಕೊಂಡನ್ರಿ, ಹೇಳತ್ಲೆ ಇದನ್ನ ಮುಗಿಸ್ಬಿಡ್ತೀನಿ. ಹೇಳಿದ್ನಲ್ರಿ, ಇದು ಮಾಡತ್ಲೆಗೆ ಹೇಳ್ತಾನ ಅಂತೇಳಿ ಎದ್ದ ಬಿಟ್ಟಾನ. ಈಗ ಇದು ಕುದಿ ಬೀಳಿ ಈ ಕಡೆ ಅಕ್ಕಿನ ನೆನೆಸಿಟ್ಟೀನಿ. ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ ರೀ. ಇದಕ್ಕೆ ಮತ್ತು ತರಕಾರಿ ಜೊತೆಗೆ ಸೊಪ್ಪನ್ನ ಹಾಕೀನಿ, ಪಾಲಕ್ ಸೊಪ್ಪು ಕಟ್ ಮಾಡಿ ಹಾಕೀನಿ. ಈ ಥರ ಏನೆಲ್ಲ ಇರುತ್ತೆ ಮನೆಯೊಳಗೆ ಅದನ್ನೆಲ್ಲ ಹೆಚ್ಚಾಕಿ ಮಾಡ್ತೀವಲ್ಲ, ಆ ಅಡುಗೆ ಮತ್ತು ಡಬಲ್ ರುಚಿಯಾಗಿರ್ತೈತಿ, ಅಷ್ಟು ಟೇಸ್ಟ್ ಇರ್ತೈತಿ. ಹ್ಞೂ ಕಂದ ಎದ್ರಿ, ನಿದ್ದೆ ಆಯ್ತು ನಿಮ್ಮದು? ಹ್ಞೂ. ಹೇ ಹೇ, ಇದು ಸರ್ಪ್ರೈಸ್ ಮನು. ಹೇ ಬಂಗಾರ, ಹಾಂ ಬಂದು ಬಂದೆ, ಮನಿ ಏನಿ ಬಂತ? ಏನಿದು ಸರ್ಪ್ರೈಸು? ಬೇಗ ಬಿಟ್ಟೈತಿ ಇವತ್ತು ಸ್ಕೂಲು. ಹಾಂ,
ಆ ಡ್ರೈವರಿಗೆ ಗೊತ್ತಿರ್ಲಿಲ್ಲ.
ಡ್ರೈವರಿಗೆ ಗೊತ್ತಿಲ್ಲನಾ? ನಾ ಇವತ್ತು ಇದೇ ವಿಷಯವಾಗಿ ಮಾತಾಡ್ಬೇಕಂತ ಮಾಡಿದ್ರಿ, ಈಗ ಮಾತಾಡ್ತಿದ್ ನೋಡ್ರಿ, ಬಂದ ಬಿಟ್ಟ ಅಷ್ಟೊತ್ತಿಗೆ ಮನ್ವಿತ್. ಮಾತಾಡ್ತೀನಿ ಕುತ್ಕೊಂಡು. ಹೇ ಬಂಗಾರಿ, ಖುಷಿ ಆದ್ ನೋಡೇನು.
ಮಮ್ಮಿ, ಟಿಫನ್ ಬಿಟ್ಟು ಬಂದ್ರು.
ಹಾಂ, ವಾಯ್
ಅಲ್ಲಿ ಬೆಲ್ ರಿಂಗ್ ಆಯ್ತು.
ಅದಕ್ಕೆ ಒನ್ ಅವರ್ ಕೊಟ್ರೆ ಅವ್ರು ಹಾಫ್ ಆನ್ ಅವರ್ ಕೊಟ್ಟಿರ್ತಾರ, ಒನ್ ಅವರ್ ಇಲ್ಲ ಅಂದ್ರೆ ಅದೆಷ್ಟೊತ್ತು ಅಷ್ಟು ಇನ್ನು ಇದು ಟಿಫನ್ ಮಾಡಕ್ಕೆ ನಿನಗೆ ಬಿಟ್ಟು ಬರಾಕ. ಬೆಳಗ್ಗೆನೇ ಏನು ಮಾಡೋಗಿಲ್ರಿ ಅವ, ಅಷ್ಟಕೊಂಡು ಎಲ್ಲ ಹಾಕಿನಿ.
ಯಾಕೆ ಹಾಕಿ?
ಬೆಳಗ್ಗಿನ ನಾಲ್ಕು ಪಡ್ಡು ತಿಂದು ಹೋಗಿಲ್ಲ, ಕೊಟ್ಟು ಕಳ್ಸಿದ್ರಿಂದ ಹೊಳ್ತಾನ ನೋಡ್ರಿ. ಏನು ಹುಡುಗ ಐತೆ ಏನೋ. ಏನು ಮಾಡಕತ್ತೈತನೋ, ಸ್ಕೂಲ್ಗೆ ಹೊಂಟಿಯಾ?
ಆ, ಇದು ಬಸ್ ಅಂತೇನ?
ಈಗ ನೋಡ್ರಿ ಟೈಮ್ ಆಗೈತೆ ಎಂಟೂವರೆ ರಾತ್ರಿ.
ನನಗ
ನಮ್ಮ ಮನ್ವಿತ್ ತನ್ಮಯಿ ಸ್ಕೂಲ್ಗೆ ಹೊಂಟಾನ್ರಿ. ಟಿಫನ್ ಬ್ಯಾಗ್ನಾಗ ಚಿಪ್ಸ್ ಪ್ಯಾಕೆಟ್ ಹಾಕೊಂಡಾನ, ಅವ್ರ ಅಣ್ಣನ ಬ್ಯಾಗ್ ಹಾಕೊಂಡಾನ.
ಸರಿ ಸರಿ ಸರಿ, ಟೈಮ್ ಆಯ್ತು ಸ್ಕೂಲಿಗೆ.
ಬಸ್ನಾಗ ಬರ್ರಿ.
ಸ್ಕೂಲ್ಗೆ ಹೊಂಟ ನೋಡ್ರಿ. ನಿಜವಾಗಿ ಏನೇ ಮುಂದಿನ ವರ್ಷ ಹೊಕ್ಕನ, ಈಗಂತೂ ಹಾಕೊಂಡು ಏ ಒಳ್ಳೆ ಏಕಂದ್ರ ಬಿಚ್ಚಿದೆ ಅಲ್ಲೇ.
ಬಿಟ್ರೆ
ಅದು ಸೋಫಾ ಬಸ್ ರೀ, ಅವನು ಡ್ರೈವರ್ ಅಂತ, ಸ್ಕೂಲ್ ಬಸ್ ಡ್ರೈವರ್ ಮನ್ವಿತ್.
ಮಮ್ಮಿ, ಇದು ಇದು ಐತಲ್ಲ ಪಿನ್, ಇದು ಆಕ್ಸಿಲೇಟರ್, ಇದು ಇದು ಆ ಕಡೆ ಈ ಕಡೆ ಹೋಗ್ತಾರೆ.
ಹಾಂ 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 ಸ್ಟೇರಿಂಗ್ ಅದು, ಅದು ಬ್ರೇಕ್.
ಇದು ಬ್ರೇಕಿಂಗ್, ಇದು ಇದು ಬ್ರೇಕಿಂಗ್, ಇದು ಸ್ಟೇರಿಂಗ್, ಇದು ಸ್ಟೇರಿಂಗ್.
ಹಾಂ ಸ್ಟೇರಿಂಗ್, ಅದು ಸ್ಟೇರಿಂಗಾ? ಹಾಂ
ಇದು ಇದು ಸ್ಲೋ ಆಗಿ ಬಂದ್ ಮಾಡೋದು, ಸ್ಲೋ ಆಗಿ ಬಂದ್ ಮಾಡೋದು.
ಹಾಂ ಈ ಥರ ಆಟ ಆಡಕತ್ತಿದ್ರೆ. ಹೊರಗಡೆ ಮಳೆ ಬಂದೈತಿ, ಬಟ್ಟೆ ಒಣ ಹಾಕಿದ್ನೆಲ್ಲ ಅವು ಒಣಗಿದ್ದು ಇಲ್ಲ. ಬಿಡ ಬಿಡ ಬಿಡೋಣಂದ್ರೆ ಅಲ್ಲೇ ತೊಯ್ದು ಮತ್ತೆ ಸ್ಮೆಲ್ ಬರ್ತಾವೆ, ಮತ್ತೆ ನಾಳೆ ಡಬಲ್ ಕೆಲಸ ನಂಗೆ ಮತ್ತೆ ತೊಳಿಬೇಕು. ಹಾಗಾಗಿ ತಂದು ಸೋಫಾ ಮೇಲೆ ಸ್ವಲ್ಪ ಇಲ್ಲೊಂದಿಷ್ಟು ಡೋರಿಗೆ, ಆಮೇಲೆ ಅಲ್ಲಿ ಕಾಟ ಮೇಲೆ ತೋರಿಸ್ತೀನಿ ನಿಮ್ಗೆ ಒಳಗಡೆ, ಅಲ್ಲಿ ಇಷ್ಟು ಹಾಕೀನಿ ಹಾಕಿ ಫ್ಯಾನ್ ಹಚ್ಚಿಟ್ಟೀನಿ ಒಣಗ್ಲಂತೇಳಿ. ಟಿ ವಿ ನೋಡ್ಕೊತ ಕೂತಿದ್ದೆ, ಅಡುಗೆದು ಮಾಡಬೇಕು. ಅಡುಗೆ ಮಧ್ಯಾಹ್ನ ಮಾಡಿದ್ದು ಪಲಾವ್ ಐತ್ರಿ, ಏನಾದರೂ ಸ್ವಲ್ಪ ಬಿಸಿದು ಏನಾರು ಮಾಡ್ತೀನಿ. ಏನಮ್ಮ
ಇಲ್ಲಿ ಕೆಳಗ ಸ್ಕೂಲ್ ಬಂತ ಇಲ್ಲಿ.
ಇಳಿ ಸ್ಕೂಲ್ ಬಂತಂದು ನೋಡ್ರಿ, ಹಾಂ ಇಳ್ದು ಹೋಗು. ಸ್ನೇಹಿತರೆ ಬೆಳಗಿಂದ ಅಂಬ ಜಳಕ ಮಾಡಕತ್ತೇವು. ಹೌದಪ್ಪ, ಅಂಬ ಜಳಕ ಮಾಡಕತ್ತೀವಿ. ಇವ್ರು ನೋಡ್ರಿ ಮಳೆ ಕುಣಿಯಾಕತ್ತಾರ, ಇಟ್ಟತ್ತು ಒಳಗಿದ್ರು, ಈಗ ಚಲೋ ಆಯ್ತು. ಮತ್ತೆ ಮಳೆ ಬೆಳಗಿಂದ ಬಿಸಿಲೇ ಇಲ್ಲ, ಮಳೆನ ಮಳೆ ಮಳೆ, ರಾತ್ರಿಯಿಂದ ಮಳೆ ಜೋರ್ ಹತ್ತಿತ್ರಿ ಮಳೆ. ಮಲ್ಕೋರಿ ಬೀಳ್ತೀರಿ ಮಲ್ಕತ್ತಾನು, ಜೋರ್ ಬಂತು ಮಳೆ ನೋಡ್ರಿ. ಏ ಓಡ್ರಿ ಓಡ್ರಿ ಯಪ್ಪ ಮಳೆ ನೋಡ್ರಿ, ಮಳೆ ಮಳೆ ಮಳೆ. ಲೇ ಕಂದ ಕೆಂಪ್ ಬರ್ತ ಬಾರಪ್ಪ ಯಪ್ಪ ನಿಂಗೆ ಮಳೆ ನೀರು ಏನೇಂದ್ರ.
ಮಮ್ಮಿ, ನಮ್ಮೆಲ್ಲ ತುಂಬತ್ತ ಅಂತ.
ಓ ಹಾಂ ತುಂಬಲ ಡ್ರಮ್ ತುಂಬಲಿ. ಏ ಬರ್ತೀರಿಲ್ಲ ನಿಮ್ಗೆ, ನೀವನ್ಗಂತೂ ಒಟ್ಟ ಮಳೆ ನೀರು ಆಗಲ್ರಿ. ಇವ್ನಿಗೆ ಒಂದು ಸ್ವಲ್ಪ ತಲೆಗೆ ತೋರ್ಸ್ಕೊಂಡ್ರೆ ನೆಗಡಿ ಬಂದಿರ್ತೈತಿ. ನಡಿ ಒಳಗೆ ನಡಿ, ನೀನು ನೀನು ನಡಿಮ್ಮ. ಇಷ್ಟೊತ್ತು ಮಳೆ ಇಲ್ದಾಗ ಬಂದು ಆಡ್ರ ಅಂದ್ ಆಡಲಿಲ್ಲ, ಟಿ ವಿ ನೋಡ್ಕೋತಾರೆ. ಈಗ ಮಳೆ ಬಂದೈತಿ, ಈಗ ಬಂದಾರ ಹೊರಗೆ. ಹಾಂ ಯಜಮಾನ್ರು ಈ ಅವಕ್ಕೆ ಚಹಾ ಕೊಟ್ಟು ಕಳ್ಸಿದ್ರಿ, ಅವ್ರು ಬಂದಿಲ್ಲ.
ಹೆಂಗ್ ಮಜಾ ಇದೆ.
ಇಲ್ಲೊಬ್ಬ ಅಪ್ಪಿಗೆ ಬಂದ, ಅವ್ನ ಕೈ ಕೊಟ್ಟು ಕಳ್ಸಿದ್ರು. ಚಹಾ ಮೊಟ್ಟೆ ಬೇಕಾಯ್ತು ಮಧ್ಯಾಹ್ನ ಅಡುಗೆಗೆ. ನಡ್ರಿ ಸ್ನೇಹಿತರೆ, ಈಗ ನೋಡ್ರಿ, ಈಗ ಮಳೆಗಾಲ ಹತ್ತಾಗಿಂದಾನು ಇವನ್ನ ಕೌದಿನ ವಾರದಾಗ ಒಂದೊಂದು ಸರಿ ಅಂತ ತೆಗಿತಿರ್ತೀನಿ, ಚೇಂಜ್ ಮಾಡ್ತಿರ್ತೀನಿ. ಆದ್ರೆ ಈಗ ಒಟ್ಟ ಒಣಗವಲ್ದಾಗೈತಿ. ಈಗಿದು ಹಾಕಿ ಒಂದು ವಾರ ರಾತ್ರಿ ಒಗದು ಹಾಕಿದ್ದು ಕೌದಿ ಒಣಗವಲ್ದು. ಬೆಡ್ಶೀಟ್ ಹಾಕಿದ್ರೆ ಅಷ್ಟು ಮೆತ್ತಗೆ ಅನ್ಸೋದಿಲ್ರಿ ಅದು ಕುಂದ್ರಾಕ ಮಕ್ಕೊಳಕ. ಹಾಗಾಗಿ ಇವನ್ನ ಹಾಕಿರ್ತೀನಿ. ಸರಿ, ನಮ್ಮ ಕಡೆ ಕೌದಿಗೆ ಅಂತೀವ್ರಿ ನಾವು, ಕೌದಿ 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 ಅಂತ ಕರೀತಾರ. ಸರಿ ಅಮ್ಮ, ಅದ ಸರ್ಕ ನಮ್ಮ ತನುಗ ಈಗ ಜಳಕ ಮಾಡಿಸ್ಬೇಕ್ರಿ. ನಾನು ಈಗ ಅಡಿಗೆ ಇಟ್ಟೀನಿ, ಹೇಳ್ತೀನಿ ಏನು ಮಾಡೀನಿ ಅಂತ ತೋರಿಸ್ತೀನಿ.
ಬಿಡಪ್ಪ.
ಎಲ್ಲರೂ ಮೊನ್ನೆ ಒಂದು ವ್ಲಾಗ್ನಾಗ, ಅವತ್ತು ಈಗ ಒಂದು ಅಲೆ ಒಂದು ನಾಲ್ಕೈದು ಹಿಂದಿನ ದಿನದ ವ್ಲಾಗ್ನಾಗ ನಾನು ಇದು ಡ್ರೆಸ್ ಬಂದಿದ್ದು ಹೇಳಿದ್ದೆ. ಆದರೆ ಅದನ್ನ ತೋರಿಸಿರ್ಲಿಲ್ಲ. ಏನು ತೋರಿಸ್ರಿ ಅಂತೇಳಿ ಭಾಳ ಜನ ಕೇಳಿರಿ. ಆ ಡ್ರೆಸ್ ಮಾತ್ರ ಭಾಳ ಚಂದ ಐತ್ರಿ, ಆದ್ರೆ ಇದು ನಾ ತೊಗೊಂಡಿದ್ದಲ್ಲ. ಮತ್ತು ಅದಕ್ಕೂ ಸುಮ್ಮನೆ ಏನಾದರೂ ಕಮೆಂಟ್ ಹಾಕ್ಬೇಡ್ರಿ, ವಿಡಿಯೋನ ಪೂರ್ತಿಯಾಗಿ ನೋಡಿ ಕಮೆಂಟ್ ಹಾಕ್ರಿ.
ಮಮ್ಮಿ ಮಮ್ಮಿ
ಮೊನ್ನೆ ಅದ ಒಂದು ವ್ಲಾಗ್ನಾಗ ಬೆಳಿಗ್ಗೆ ಸ್ನಾನ ಮಾಡಿ ಬಂದಿದ್ದೆ, ಅರ್ಜೆಂಟ್ ಒಳಗೆ ಅದು ಏನು ತಾಳಿ ಹಾಕೊಂಡಿದ್ದಿಲ್ಲ. ಅದಕ್ಕೂ ಶೋಕಿಗೋಸ್ಕರ ಅದೆಲ್ಲ ಮಾಡೋದು ಬಿಡ್ರಿ, ನಮ್ಮ ಸಂ ಸಂಸ್ಕೃತಿ ಸಂಪ್ರದಾಯ ಮರಿಬೇಡ್ರಿ ಹಾಗೆ ಅಂತ ಒಬ್ಬರು ಕಮೆಂಟ್ ಹಾಕಿದ್ರು. ಅದು ಯಾಕೆ ಹಂಗೆ ಅಲ್ಲೇ ಹೇಳೀನ್ರಿ, ಆಗ ಏನೋ ಅನ್ಬೇಡ್ರಿ, ನಾನು ತಾಳಿ ಹಾಕೊಂಡಿಲ್ಲ, ಈಗ ಸ್ನಾನ ಮಾಡ್ಕೊಂಡಿನಿ, ಈಗ ಹೋಗಿ ಹಾಕೋತೀನಿ ಅಂತ ಹೇಳೇ ಬಿಟ್ಟೀನಿ. ಅದ ಸ್ಪಾಟ್ನಾಗ ಹೇಳೀನ್ರಿ, ಆದ್ರೂ ಆ ಥರ ಕಮೆಂಟ್ ಹಾಕ್ತಾರೆ. ಅದು ಉದ್ದೇಶಪೂರ್ವಕವಾಗಿ ಏನಾದರೂ ಒಂದು ಏನು ಕುಂದು ಕೊರತೆ ಹುಡುಕ್ತಿರ್ತಾರ ಅಂತ ಅಂತ ಅಂತವ್ ಕಾಯ್ತಿರ್ತಾರ ಅಂತಾರಲ್ರಿ ಅಂಥವ್ರು ಅವರು ಆ ಥರ ಕಮೆಂಟ್ ಹಾಕ್ಯಾರ. ನಂಗೆ ಅಂಥವ್ರಿಗೆ ಏನು ಹೇಳ್ಬೇಕಂತ ಗೊತ್ತಾಗೋದಿಲ್ಲ ರೀ, ಮಾತಾ ಬರೋದಿಲ್ಲ. ಯಾಕಂದ್ರೆ ನಾನು ಅಲ್ಲೇ ಹೇಳ್ಬಿಟ್ಟಿರ್ತೀನಿ, ಆಗ ಹೇಳೀನಿ ಈ ಥರ ಬರ್ತಂತೇಳಿ. ಯಾಕಂದ್ರೆ ನನ್ಗೆ ನಾವೆಲ್ಲ ಗೊತ್ತಿರ್ತ ನಮ್ಗೆ ಯಾವುದಕ್ಕೆ ಯಾವ ಥರ ಹೇಳ್ತಾರ ಕಮೆಂಟ್, ಎಲ್ಲ ಥರನೂ ಜನ ಇರ್ತಾರ ವಿಡಿಯೋ ನೋಡೋರು. ಹಾಗೆ ನಾ ಆಗ ಕ್ಲಾರಿಟಿ ಕೊಟ್ಟಿರ್ತೀನಿ, ಆದ್ರೆ ಆ ಥರ ಕಮೆಂಟ್ ಹಾಕಿದ್ರು ಏನು ಒಂಥರ ಪ ಏನು ಹೇಳ್ಬೇಕು ಗೊತ್ತಾಗಲಿಲ್ಲ. ಹಾಗಾಗಿ ವಿಡಿಯೋ ಸ್ವಲ್ಪ ಪೂರ್ತಿಯಾಗಿ ನೋಡಿ, ಸರಿಯಾಗಿ ನೋಡಿ ಕಮೆಂಟ್ ಮಾಡಿರಿ ಅಂತ ಹೇಳಿದ್ರೆ ಅವ್ರಿಗೆ. ಎಲ್ರಿಗೂ ಹೇಳೋದು ಅಷ್ಟೇ ನಾನು. ಮತ್ತು ಇದಕ್ಕೂ ನನ್ನ ಡ್ರೆಸ್ ಅಷ್ಟೆಲ್ಲ ಕಷ್ಟ ಐತೆ ಅಂತೀರಿ, ಡ್ರೆಸ್ ತೊಗೋತೀರಿ ಹಾಗೆ ಹಿಂಗೆ ಅಂತ ಕಮೆಂಟ್ ಹಾಕೋಕೆ ಹೋಗಬೇಡ್ರಿ.
ಇನ್ನು ಅಲ್ಲಿ ನಾವು ತಂದಿಲ್ಲ, ನನಗೆ ಅದು ಬಂದು
ಹಾಗಾಗಿ ಸ್ನೇಹಿತರೆ, ಇದು ಡ್ರೆಸ್ಸು ತೋರಿಸ್ತೀನಿ ಹೆಂಗೈತೆ ಅಂತೇಳಿ. ಇದು ಒಂಥರ ವೈಲೆಟ್ ಕಲರ್ ಅಂತಲ್ರಿ, ವೈಲೆಟ್ ಕಲರ್ ಇದು ಚಂದ ಐತೆ ಕಲರ್ ಮಾತ್ರ, ಕಲರ್ ಕಾಂಬಿನೇಷನ್ ಭಾರಿ ಐತಿ. ಇದನ್ನ ನನ್ನ ಒಬ್ಬ ಸಬ್ ಸಬ್ಸ್ಕ್ರೈಬರ್ ಇದ್ದ ನನಗೆ ಮನೆಗೆ ಆರ್ಡ್ರ್ ಮಾಡಿದ್ರು, ಅಡ್ರೆಸ್ ಇಸ್ಕೊಂಡು. ಡ್ರೆಸ್ ಚಂದ ಐತ್ರಿ, ಭಾಳ ಅಂದ್ರೆ ಭಾಳ ಮಸ್ತ್ ಐತಿ, ನಂಗೆ ಇಷ್ಟ ಆಯ್ತು. ನೋಡೋಣ, ಒಂದು ಯಾವ್ದಾರು ಸ್ಪೆಷಲ್ ಡೇ ಇದ್ದಾಗ ಹಾಕೋತೀನಿ, ತೋರಿಸ್ತೀನಿ ಬಿಚ್ಚಿ ಹೆಂಗೈತೆ ಅಂತೇಳಿ. ಇದು ವೇಲ್ ರೀ, ಈ ಥರ ಲೇಸ್. ನಮ್ಮ ಮನೆಗೆ ಒಂದು ಇಲಿ ಆಗೈತ್ರಿ, ಅದು ಒಂದು ಮೆಂಬರ್ ಆಗ್ಬಿಟ್ಟೈತಿ, ಒಟ್ಟ ಸಿಗೋದಿಲ್ಲ. ಗೋಧಿ ಚೀಲ ಕಡ್ದೈತ್ರಿ ಮೊನ್ನೆ, ಅಕ್ಕಿ ಚೀಲ ಕಡ್ದೈತಿ, ಹಿಂಗೆ ಹಿಂಗೆ ಓಡಾಡ್ತೈತಿ. ಅದು ನಮ್ಗೆ ಹಿಡ್ದು ಹಾಕಕ್ಕೊಲ್ದು, ನಾ ಅಂತ ಹೆದ್ರು ಸಾಯ್ತೀನಿ. ಹಲ್ಲಿಗೆ ಇಲ್ಲಿಗೆ ಭಾಳ ಹೆದರ್ತೀನಿ ನಾನು. ಆಮೇಲೆ ಇಂಥವು ಜಿಟ್ಟೆ ಏನವು ಜಿ ಜಿರಳೆ ಅವಕ್ಕೆ ಯಾವಕ್ಕೂ ಹೆದರಲ್ಲ, ಇಲ್ಲಿಗೆ ಹಲ್ಲಿಗೆ ಹೆದರ್ತೀನಿ ಗನ್ನ ಅವಂದ್ರೆ ನಂಗೆ ಆಗಲ್ಲ, ಒಂಥರ ಅಲರ್ಜಿ ಅಂತಾರಲ್ಲ ಹಂಗೆ ಮಾಡ್ತೀನಿ ಎರಡು ನೋಡಿದ್ರೆ. ಹಾಗಾಗಿ ನಾನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ರಿ, ಮುಂದೆ ಹೋದ್ರೆ ನಾವು ಏನು ಕಷ್ಟ ಪಡೋಕೆ ಹೋಗಲ್ಲ, ನಾವು ಕಳಿಸ್ಬೇಕು ಹೊರಗೆ ಹಾಕ್ಬೇಕಂತೇಳಿ. ಯಜಮಾನ್ರು ಇದ್ದಾಗ ಮಾತ್ರ ಬಿಡಲ್ಲ, ಹಿಡಿದು ಹೊರಗೆ ಒಗಿತಾರೆ. ಈಗ ಜಸ್ಟ್ ಹಿಂಗೆ ಪಾಸ್ ಆತ್ರಿ ಹಾಲಿಂದ ಈಗ ರೂಮ್ ಕೆಳಗೆ ಆಟ ಕೆಳಗೆ. ಇದು ವೇಲ್ ಐತ್ರಿ, ದೊಡ್ಡದೈತಿ ವೇಲು, ಲೇಸ್ ಐತಿ ಬಾರ್ಡ್ರಿಗೆ, ಈ ಥರ ವೇಲ್ ಐತಿ. ನಂಗೆ ಈ ಕಲರ್ ಭಾಳ ಸೂಟ್ ಆಗ್ತಾರೆ ಅಂತ ಹೇಳ್ತಾರೆ.
ಪ್ಯಾಂಟ್ ಒಂದು.
ಯಾಕಂದ್ರೆ ಈಗ ಆಲ್ರೆಡಿ ಒಂದು ಟಾಪ್ ಹಾಕ್ನಲ್ರಿ ದಿನ, ಅದು ಹಿಂಗೆ ಐತಿ. ಪ್ಯಾಂಟು ಪ್ಯಾಂಟ್ ಹೆಂಗೈತಿ ಗೊತ್ತಾ, ಪ್ಯಾಂಟಿಗೆ ಈ ಥರ ಬಾರ್ಡ್ರ್ ಐತಿ, ಹಿಂಗೈತಿ ನೋಡ್ರಿ, ಹಿಂಗೈತಿ, ಚಂದ ಐತಿ, ಕ್ವಾಲಿಟಿ ಮಾತ್ರ ಭಾರಿ ಐತಿ. ನಂಗೆ ಯಜಮಾನ್ರಿಗೆ ತೋರಿಸಿದೆ, ಚಂದ ಐತಲ್ಲ, ಕ್ವಾಲಿಟಿ ಚಲೋ ಐತೆ ಅಂದ್ರೆ. ನಾ ಇದು ಮೀಶೋದಾಗ ತೊಗೊಂಡೇನಿ ರೀ. ಇದು ಭಾಳ ತೆಳು ಐತಿ ಬಟ್ಟೆ. ಒಂದು ಸುಮಾರು ಮೀಶೋದಾಗ ತೊಗೊಂಡಿದ್ದ ಬಟ್ಟೆ ಎಲ್ಲ ತೆಳು ಬಂದ್ಬಿಟ್ಟವ್ರಿ. ಅಂದ್ರೆ ತೆಳ್ಳಗೆ ಆ ಮೈ ಒಳಗೆ ಒಂಥರ ಅನಿಸ್ತೈತಿ, ಕಂಫರ್ಟ್ ಇರಲ್ಲ ಹಾಕೊಂಡಾಗ.
ತಸ್.
ಹಾಗಾಗಿ ನಂಗೆ ಬೇಜಾರಾಗ್ಬಿಟ್ಟೈತಿ. ಈಗ ಈ ಸುಮಾರು ದಿನದಿಂದ ಮೀಶೋದಾಗ ಏನು ತೊಗೊಳೋದು ಬಿಟ್ಬಿಟ್ಟೀನಿ ನಾನು. ಹಂಗೆ ಬರಾಕತ್ತೇವೆ ಕ್ವಾಲ್ಟಿ, ಭಾಳ ಲೋ ಕ್ವಾಲ್ಟಿ ಬರಾಕತ್ತೇವು. ಆದರೆ ಇದು ಕೂಡ ಮೀಶೋದಾಗನ ಅವ್ರು ಆರ್ಡ್ರ್ ಮಾಡಿದ್ದು. ಮಸ್ತ್ ಅಂದ್ರೆ ಮಸ್ತ್ ಐತ್ರಿ ಕ್ವಾಲ್ಟಿ ಮಾತ್ರ. ಹಾಕೊಂಡಿದ್ದು ಟಾಪ್ ಫೋಟೋ ಐತಿ, ಇದನ್ನ ಬಂದು ಗುಟ್ಲೆ ಹಾಕೊಂಡು ನೋಡಿದ್ದೆ ನಾನು. ನಂಗೆ ಅದೊಂದು ಅಭ್ಯಾಸ, ಹೊಸ ಬಟ್ಟೆ ತಂದು ಗುಟ್ಲೆ ಮೊದ್ಲು ಹಾಕೊಂಡು ನೋಡೋದು, ತರಲಿ ಇಲ್ಲ ಮನೆಗೆ ಬರಲಿ ಯಾವುದೇ ಬರಲಿ ಹಾಕೊಂಡು ನೋಡೋದು. ಈ ಥರ ಐತಿ ಇದು. ತೋರಿಸ್ತೀನಿ ಪೂರ್ತಿ. ಹಾಂ, ಹಿಂಗೈತಿ, ಭಾಳ ಅಂದ್ರೆ ಭಾಳ ಚಂದ ಐತ್ರಿ ನೋಡ್ರಿ. ನಂಗೆ ಹೆಂಗಾಗತ್ತ, ಭಾಳ ಸೂಟ್ ಆಗತ್ತಾ, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗೈತಿ ನೋಡಿರಿ. ತ್ರೀ ಫೋರ್ತ್ ಸ್ಲೀವ್ಸ್ ಐತಿ. ಈ ತ್ರೀ ಫೋರ್ತ್ ಈಗ ಹಾಕೊಂಡಿನಲ್ರಿ, ಹಿಂಗೈತೆ ಸುದ್ದು. ಇದೇ ಫಿಟ್ಟಿಂಗ್ ಸೈಜ, ಇದನ್ನ ಫಿಟ್ಟಿಂಗ್ ಮಾಡಿಸ್ಬೇಕು, ಯಾಕಂದ್ರೆ ಭಾಳ ಲೂಸ್ ಐತಿ. ಅವ್ರಿಗೆ ಸೈಜ್ I think ನಾನು ಕೇಳಿದ್ರು, ಸೈಜ್ ಕೇಳಿದ್ರು, ನಾನು ಎಸ್ ಅಂತ ಹೇಳಿದ್ರೆ, ಆದ್ರೆ ಅವರು ಮೀಡಿಯಮ್ ಸೈಜ್ ಮಾಡ್ದಂಗೆ ಐತಿ. ಸಿಕ್ಕಾಪಟ್ಟೆ ದೊಡ್ಡದೈತ್ರಿ, ಅಗಲನೂ ಸಿಕ್ಕಾಪಟ್ಟೆ ಐತಿ. ಹಾಗಾಗಿ ಫಿಟ್ಟಿಂಗ್ ಮಾಡಿಸ್ಬೇಕ್ರಿ ಇದನ್ನ ಕರೆಕ್ಟಾಗಿ ನನ್ನ ಸೈಜ್ಗೆ ಇಷ್ಟಿಷ್ಟು ಆ ಕಡೆ ಈ ಕಡೆ ಒಂದು ಎರಡು ಎರಡು ಇಂಚ್ ಫಿಟ್ಟಿಂಗ್ ಮಾಡ್ಸ್ಯಾರ, ಬರೋಬ್ಬರಿ ಬರ್ತೈತಿ. ತೋಳ್ನಾಗನು ಸ್ವಲ್ಪ ಫಿಟ್ಟಿಂಗ್ ಮಾಡ್ಸಿದ್ರೆ ಭಾರಿ ಐತಿ, ಸಖತ್ ಐತ್ರಿ ಡ್ರೆಸ್.
ಇಲ್ಲಿ ಮುತ್ತು ತಾಳು ಮೊತ್ತ.
ಈ ಥರ ಐತಿ ನೋಡ್ರಿ. ಭಾಳ ಕೇಳಿದ್ರಿ ತೋರ್ಸ್ರಿ ಡ್ರೆಸ್ ಅಂತೇಳಿ. ಹಿಂಗೈತಿ ಇದು. ಏ ಯಾವ ಥರ ಡ್ರೆಸ್ ಅನ್ಬೋದು ಇದು. ಸದ್ಯಕ್ಕೆ ಸದ್ಯ ಹೊಸ ನಮೂನೆ ಐತ್ರಿ ಇದು. ಈ ಥರ ಈ ಪ್ಯಾಟರ್ನ್ ಈಗ ಆಲ್ಮೋಸ್ಟ್ ನೋಡಿ ನಾನು ಈ ಥರ ಉಡೋದ್ನ ಈಗ ಟ್ರೆಂಡ್ ಐತ್ರಿ ಇದು. ಈ ಡ್ರೆಸ್ ಭಾಳ ಚಂದ ಐತಿ. Thank you, thank you so much sister. Sister ಅನ್ಬೇಕು, ದೊಡ್ಡವರು ಸಣ್ಣವರು ಗೊತ್ತಿಲ್ಲ. Thank you, thank you so much Kavya sister. Thanks ರೀ, thank you so much. ಚೆನ್ನಾಗೈತಿ ಡ್ರೆಸ್ ಮಾತ್ರ, ಭಾಳ ಭಾಳ ಇಷ್ಟ ಆಯ್ತು ನನಗೆ. ಕಲರ್ ಕಲರ್ ಆಯಿತು, ಕ್ವಾಲಿಟಿ ಆಯಿತು, ಪ್ಯಾಟರ್ನ್ ಆಯಿತು, ಮೂರೂ ಅಷ್ಟು ಚಂದ ಐತ್ರಿ. ನಂಗೆ ಭಾಳ ಲೈಕ್ ಆಯ್ತು. ನೋಡೋಣ ಯಾವ ದಿನ ಉಟ್ಕೋತೀನ ಗೊತ್ತಿಲ್ಲ. ಮನೆಗೆ ಬಂದ ಡ್ರೆಸ್ನ ಜಾಸ್ತಿ ಉಡೋದ ಕಡಿಮೆ ನಾನು, ಎತ್ತಿ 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 ಇಟ್ಬಿಡ್ತೀನಿ. ಇದೊಂದು ಗೊತ್ತಿಲ್ಲ ಯಾವಾಗ ಉಡ್ತೀನಿ ಅಂತ. ಇರಲಿ ಈಗ ಸದ್ಯಕ್ಕೆ ಇದೇ ಡ್ರೆಸ್ ಈ ಥರ ಐತೆ ನೋಡಿ. ಈಗ ನಾನು ಕೆಲಸ ಐತ್ರಿ ನಂದು, ಅಲ್ಲಿ ಬಡ ಬಡ ಕೆಲಸ ಮಾಡ್ಬೇಕು. ಏ ಸರಿ ಯೋಕಂದ ಇಡು. ಏನಪ್ಪ ಅಂದ್ರೆ ಅಡುಗೆ ಅದೆಲ್ಲ ಮಾಡ್ಬೇಕ್ರಿ. ನಮ್ಮ ತನುಗ ನಿನ್ನೆ ಸಂಜೆ ಮೇಲೆ ವಿಶ್ ಮಾಡ್ಸ್ಯಾರ ಅವ್ರ ಪಾಪ ಅವಂಗ, ಅದಕ್ಕೆ ಈಗ ಮಾಡಿಸ್ಬೇಕು. ಅಲ್ಲೇ ಕುಂದ್ರಿ, ಮೇಲೆ ಹತ್ ಬಾ, ನೀ ಕಾಣಲ್ಲ ಅಲ್ಲಿ, ಇಲ್ಲ ಮಾತಾಡ್ಬಾ. ಹ್ಞೂ ಏನೇನೋ ಹೇಳ್ತಾನೆ ರೀ ಅವ ಬಂದು ಕಿವ್ಯಾಗ ಹೇಳ್ತಾನ. ಏ ಬಿಡು ಕೂತ ನಾಕತ್ತಿ.